ಕೋರ್ಟ್ ನಲ್ಲಿ ಪವಿತ್ರಗೌಡ ಜಾಮೀನು ಅರ್ಜಿ ವಿಚಾರಣೆ. ಒಂದು ಕಡೆ pavitragowda ಇದಕ್ಕಿಂತ ಮುಂಚೆ ಒಂದು ಕ್ಲೆವರ್ ಮೂವ್ ಇದು. ಯಾಕಂತ ಹೇಳಿದ್ರೆ ಬೇರೆ ಎಲ್ಲ ಆರೋಪಿಗಳಿಗೆ ಹೋಲಿಸ್ಕೊಂಡಾಗ pavitra ಕಡೆಯಿಂದ ಜಾಣ್ಮೆಯ ಹೆಜ್ಜೆಗಳು ಕಂಡು ಬರ್ತಾ ಇದೆ. ಇಲ್ಲಿ ನನಗೆ ಜಾಮೀನು ಕೊಡಬೇಕು ನೀವು ಪ್ರಕರಣದಲ್ಲಿ ಅಂತ ಹೇಳಿ ಸಾಕಷ್ಟು ಮುಂಚೆನೇ ಈ ಒಂದು ಜಾಮೀನು ಅರ್ಜಿಯನ್ನು ಹಾಕೊಂಡಿರೋದು. ಜಾಮೀನು ಅರ್ಜಿ ಪುರಸ್ಕಾರ ಆದರೆ ಒಂದು ಲಾಭ, ತಿರಸ್ಕೃತ ಆದರೆ ಒಂದು ಲಾಭ. ಅದು ನೆಕ್ಸ್ಟ್ ಯಾವ ಲೆವೆಲ್ ತೊಗೊಂಡು ಹೋಗಬೇಕು ಅಂತ ಕೂಡ ಒಂದು ಪ್ಲಾನ್ ನಡೆದಿದೆ. ಯಾವುದೇ ಕಾರಣಕ್ಕೂ ಈ pavitra ಗೌಡಗೆ ಬೇಲ್ ಕೊಡಬಾರ್ದು, ಜಾಮೀನು ಕೊಡಬಾರ್ದು ಅಂತ ಹೇಳಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಕ್ಷೇಪವನ್ನು ಎತ್ತಿದ್ದಾರೆ. ಎಲ್ಲ ಗೊತ್ತಿದ್ದೆ ಕಿಡ್ನ್ಯಾಪ್ ಮಾಡಿಸ್ಬಿಟ್ಟು ಒಂದು ಮರ್ಡರ್ ಮಾಡಿರೋದಿದು ಎಲ್ಲ ಗೊತ್ತಿದೆ ಇವ್ರಿಗೆ. ಇವರು ಅಪಹರಣ ಮಾಡಿಸಿ ಕೊಲೆ ಮಾಡಿರೋದಿದು. ಕಿಡ್ನ್ಯಾಪ್ ಮಾಡುವ ಮುನ್ನಾನೇ pavitragowda ಸಾಕಷ್ಟು ಆ್ಯಕ್ಟಿವ್ ಆಗಿದ್ದರು. ಕಿಡ್ನ್ಯಾಪ್ ಮಾಡಲಿಕ್ಕಿಂತ ಮುಂಚಿತವಾಗಿಯೇ pavitragowda ಈ ಕೇಸ್ಗೆ ಸಂಬಂಧಪಟ್ಟಂತೆ ಬಹಳ ಆ್ಯಕ್ಟಿವ್ ಆಗಿದ್ದರು. ಪೊಲೀಸರ ಪರವಾಗಿ SPP Prasannakumar ಅವರು ವಾದವನ್ನು ಮಂಡಿಸಿದ್ದಾರೆ. pavitragowda ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದವನ್ನು ಒಂದು ಕಡೆ ಮಾಡಿದ್ದಾರೆ, ಪ್ರತಿವಾದವನ್ನು ಮಂಡಿಸಿದ್ದಾರೆ. ಅಲ್ಲಿ pavitragowda ಪರ ಟಾಮಿ ಸೆಬಾಸ್ಟಿಯನ್ ಪ್ರಖ್ಯಾತ ವಕೀಲರವರು ಕೂಡ, ಈ ಕಡೆ ಪ್ರಸನ್ನಕುಮಾರ್ ಅವರು ಸರ್ಕಾರಿ ಪರ ವಕೀಲರು, ಯಾವುದೇ ಕಾರಣಕ್ಕೂ ಕೊಡಬಾರದು ಅಂತ ಹೇಳಿ ಎಲ್ಲ ಪ್ಲಾನ್ ಚೆನ್ನಾಗಿ ನಡೆದಿತ್ತು. ಇಲ್ಲಿ ಏನಂದರೆ ತತ್ಕ್ಷಣಕ್ಕೆ ಒಂದು ಕೋಪ ಬಂದು ವ್ಯಕ್ತಿಗಳು ರಿಯಾಕ್ಟ್ ಮಾಡಿ ಹೊಡೆದಾಟುವ ಬಡದಾಟುವ ಆದಾಗ ಸತ್ತು ಹೋಗೋದು ಬೇರೆ, ಪ್ಲ್ಯಾನ್ ಮಾಡ್ಕೊಂಡು ಕರ್ಸ್ಕೊಂಡು ಬಂದು ಒಂದು ಶೆಡ್ಗೆ ಹಾಕಿ ಸಾಯಿಸೋದು ಬೇರೆ, ವ್ಯತ್ಯಾಸಗಳಿರ್ತವೆ ಎಲ್ಲವೂ ಕೂಡ. ಟಾಮಿ ಸೆಬಾಸ್ಟಿನ್ ಒಂದು ಕಡೆ ಪ್ರತಿವಾದವನ್ನು ಮಾಡಿದ್ದಾರೆ ಇಲ್ಲಿ ಪ್ರಸನ್ನಕುಮಾರ್ ಅವರ ವಿರುದ್ಧವಾಗಿ. ಕೊಲೆ ಮಾಡೋ ಉದ್ದೇಶನೇ ಇರಲಿಲ್ಲ ಅಂತ pavitragowda ಕೂಡ ಇಲ್ಲಿ ಹೇಳಿರೋದು. ನಮ್ಗೆ ಯಾವುದೇ ರೀತಿ ಮರ್ಡರ್ ಮಾಡೋ ಉದ್ದೇಶ ಇರಲಿಲ್ಲ, ಮರ್ಡರ್ ಮಾಡೋ ಅದೊಂದು ಆಕಸ್ಮಿಕ ಘಟನೆ ಅಂತ ಹೇಳಿ pavitragowda ಹೇಳಿರೋದು. ಸರ್ಕಾರಿ ವಕೀಲರು ದುರ್ಗದಿಂದ ಕರೆಸಿರೋದೇ ಕೊಲೆ ಮಾಡೋಕ್ಕೆ ಅಂತ ಅವರು ಒಂದು ವಾದವನ್ನು ಕೂಡ ಮಂಡಿಸಿದ್ದಾರೆ.